ಶರಾವತಿ ನದಿಯ ಕತೆ. ಶ್ರೀರಾಮಚಂದ್ರ ತಂದೆಯ ಮಾತನ್ನು ಸತ್ಯವಾಗಿಸಲು ವನವಾಸ ಕೈಗೊಂಡ ಕತೆ ತಿಳಿಯದವರು ವಿರಳ. ಅದಕ್ಕೆ ಹಿನ್ನೆಲೆ ಚಕ್ರವರ್ತಿ ದಶರಥನ ಬದುಕಿನಲ್ಲಿ ನಡೆದ ಒಂದು ಘಟನೆ. ಶಂಬರನೆಂಬ ರಾಕ್ಷಸನು ದೇವಲೋಕಕ್ಕೆ ದಾಳಿ ಮಾಡಿದ್ದ. ಆತನನ್ನು ಹೊಡೆದೋಡಿಸಲು ದೇವೇಂದ್ರ ದಶರಥನ ಸಹಾಯ ಯಾಚಿಸಿದ್ದ. ದಶರಥ ಸ್ವರ್ಗದ ಯುದ್ಧಕ್ಕೆ ಹೋಗುವಾಗ ಕೈಕೇಯಿಯನ್ನು ಜೊತೆಗೆ ಕರೆದುಕೊಂಡು ಹೋಗಿದ್ದ. ಸ್ವರ್ಗದಲ್ಲಿ ಯುದ್ಧ ಆರಂಭವಾಯಿತು. ದಶರಥ ಶಂಬರನೊಡನೆ ಮೈಮರೆತು ಹೋರಾಡುತ್ತಿದ್ದ. ಈ ಸಂದರ್ಭದಲ್ಲಿ ಆತನ ರಥಚಕ್ರದ ಕೀಲು ಜಾರಿದ್ದು ಅವನ ಅರಿವಿಗೆ ಬಂದಿರಲಿಲ್ಲ. ಅದನ್ನು ಕೈಕೇಯಿ ಗಮನಿಸಿದಳು. ಬೇರೆ ಕೀಲು ಜೋಡಿಸೋಣವೆಂದರೆ ಅಲ್ಲಿರಲಿಲ್ಲ. ತಕ್ಷಣ ಆಕೆ ತನ್ನ ಕಿರುಬೆರಳನ್ನೇ ರಥದ ಚಕ್ರಕ್ಕೆ ಕೀಲಾಗಿಸಿ ಯುದ್ಧ ಸಾಂಗವಾಗಿ ನಡೆಯುವಂತೆ ನೋಡಿಕೊಂಡಳು. ದಶರಥ ಯುದ್ಧದಲ್ಲಿ ವಿಜಯಿಯಾದ. ಕೈಕೇಯಿಯ ಪ್ರಸಂಗಾವಧಾನತೆ, ಸಾಹಸ, ಸಹಿಷ್ಣುತೆ ಕಂಡ ದಶರಥ ಆಕೆ ಎರಡು ಆಸೆಗಳನ್ನು ಕೇಳಿಕೊಳ್ಳುವಂತೆ ಹೇಳಿದ. ಆಕೆ ಏನೂ ಕೇಳದೆ ಸಂದರ್ಭ ಬಂದಾಗ ಕೇಳುತ್ತೇನೆ ಎಂದು ಆ ವರಗಳನ್ನು ಪತಿಯಲ್ಲೇ ನ್ಯಾಸವಾಗಿರಿಸಿದಳು. ಶ್ರೀರಾಮನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಭರತನಿಗೆ ಪಟ್ಟ ಕಟ್ಟಬೇಕೆಂದು, ರಾಮನು 14 ವರ್ಷ ವನವಾಸ ಅನುಭವಿಸಬೇಕು ಎಂದು ಕೇಳಿಕೊಂಡಳು. ದಶರಥನಿಗೆ ಆ ವರಗಳನ್ನು ಕೊಡುವ ಮನಸ್ಸಾಗಲಿಲ್ಲ. ರಾಮನಿಗೆ ಇದು ತಿಳಿಯಿತು. ತಂದೆಯನ್ನು ಸತ್ಯವಂತನನ್ನಾಗಿಸುವ ಹೊಣೆಗಾರಿಕೆ ರಾಮನದಾಯಿತು. ಶ್ರೀರಾಮನ ಸತ್ಯಪ್ರಿಯತೆ ಆತನ ಅಪ್ಪನನ್ನು ಸುಳ್ಳನನ್ನಾಗಿಸಲು ಬಿಡಲಿಲ್ಲ. ಕಾಡಿಗೆ ಹೊರಟೇ ಬಿಟ್ಟ. ಸತ್ಯವನ್ನು ಕಾಪಾಡಲು ಆತ ಮಾಡಿದ ತ್ಯಾಗ ಆತನನ್ನು ಮನುಷ್ಯತ್ವದಿಂದ ದೈವತ್ವಕ್ಕೇರಿಸಿತು. ಸತ್ಯಕ್ಕೆ ಅಷ್ಟು ಅದ್ಭುತವಾದ ಶಕ್ತಿ ಇದೆ. ಮುಗಿಲಿನಾಚೆಯ ದೇವರಿಗಾಗಿ ಖರ್ಚು ಮಾಡಿ ಕಾಲಹರಣ ಮಾಡುವುದಕ್ಕಿಂತ ಸತ್ಯವನ್ನು ರಕ್ಷಿಸಿದರೆ ನಾವೆಲ್ಲರೂ ದೇವರಾಗಿ ಭೂಮಿಯಲ್ಲೇ ದೈವತ್ವದ ಆನಂದವನ್ನು ಅನುಭವಿಸಬಹುದು. ಶ್ರೀರಾಮ ಕಾಡಿಗೆ ಹೊರಟಾಗ ಆತನ ಪತ್ನಿ ಸೀತಾದೇವಿ ಮತ್ತು ತಮ್ಮ ಲಕ್ಷ್ಮಣ ಅವರನ್ನು ಹಿಂಬಾಲಿಸಿದರು. ಮೂವರೂ ವನಾಭಿಮುಖರಾದರು. ತಂದೆ, ತಾಯಿ, ಸೇವಕರು ಮಾತ್ರವಲ್ಲ, ಊರಿಗೆ ಊರೇ ತಡೆದರೂ ರಾಮ ತಾನಿಟ್ಟ ಹೆಜ್ಜೆಯಿಂದ ಹಿಂದೆ ಸರಿಯಲಿಲ್ಲ. ನಾರುಡೆಯನ್ನಿಟ್ಟು ತನ್ನನ್ನು ಉತ್ಕಟವಾಗಿ ಪ್ರೀತಿಸುವ ಪತ್ನಿಯನ್ನು, ತಮ್ಮನನ್ನು ಕೂಡಿಕೊಂಡು ಕಾಡಿಗೆ ನಡೆದೇ ಬಿಟ್ಟ.
ಕಾಡುದಾರಿಯಲ್ಲಿ ಅವರ ಪ್ರಯಾಣ ಸಾಗಿತು. ಕಾಡಿನ ಪಯಣ ನಮಗೆ ಕಲ್ಪಿಸಲು ಕೂಡ ಭಯವಾಗುತ್ತೆ. ಅಂತಹ ದುರ್ಗಮ ವನಾಂತರದಲ್ಲಿ ಇವರು ಬರಿಗಾಲಲ್ಲಿ ನಡೆಯುತ್ತಿದ್ದರು. ಹೀಗೆ ನಡೆಯುತ್ತಾ ಬಂದವರು ಅಂಬುತೀರ್ಥ ಸ್ಥಳ ಪುರಾಣ ಕಥೆಯಂತೆ ಸಹ್ಯಾದ್ರಿಯನ್ನು ಸೇರಿದರು. ನಡೆ ನಡೆದು ಬಳಲಿ ಬಂದ ಅವರು ಒಂದೆಡೆ ವಿಶ್ರಾಂತಿಗಾಗಿ ನಿಂತರು. ಅಲ್ಲಿ ಸೀತಾದೇವಿಗೆ ಬಹಳ ಬಾಯಾರಿಕೆಯಾಯಿತು. ಸುತ್ತಮುತ್ತ ಎಲ್ಲಿ ಹುಡುಕಿದರೂ ನೀರು ಸಿಗಲಿಲ್ಲ. ತಕ್ಷಣ ಶ್ರೀರಾಮಚಂದ್ರ ತನ್ನ ಬತ್ತಳಿಕೆಯಿಂದ ಒಂದು ಬಾಣ ತೆಗೆದು ಕೆಳಮುಖವಾಗಿ ಪ್ರಯೋಗಿಸಿದ. ಅದು ಭೂಮಿಯ ಬಸಿರನ್ನು ಸೀಳಿಕೊಂಡು ಹೋಯಿತು. ತಕ್ಷಣ ನೀರಿನ ಬುಗ್ಗೆಯೊಂದು ಚಿಮ್ಮಿ ತೂರಿತು. ಸೀತೆ ಸಂತೋಷ ಸಂಭ್ರಮದಿಂದ ಧಾರಾಳ ನೀರು ಕುಡಿದು ಸಂತೃಪ್ತಳಾದಳು. ನೀರಿನ ಬುಗ್ಗೆ ನದಿಯಾಗಿ ಹರಿಯಿತು. ಸಹ್ಯಾದ್ರಿ ಖಂಡದ ಕತೆ ಇನ್ನೊಂದು ರೀತಿಯಲ್ಲಿದೆ. ರಾಮ, ಸೀತೆ, ಲಕ್ಷ್ಮಣ ಪಂಚವಟಿಯಲ್ಲಿ ಇರುವಾಗ ದುಷ್ಟ ರಾವಣ ಸನ್ಯಾಸಿ ವೇಷದಿಂದ ಬಂದು ಸೀತೆಯನ್ನು ಅಪಹರಿಸಿಕೊಂಡು ಹೋದ. ರಾಮಲಕ್ಷ್ಮಣರು ಸೀತಾದೇವಿಯನ್ನು ಹುಡುಕುತ್ತಾ ದಕ್ಷಿಣಾಭಿಮುಖವಾಗಿ ಬಂದರು. ಬರುಬರುತ್ತಾ ಅವರು ಸಹ್ಯಾದ್ರಿಯನ್ನು ಸೇರಿದರು. ಒಂದೆಡೆ ವಿಶ್ರಾಂತಿಯನ್ನು ಅನುಭವಿಸಿದರು. ನಿತ್ಯವೂ ಸೂರ್ಯನಿಗೆ ಅರ್ಘ್ಯವನ್ನು ಕೊಡುವುದು ರಾಮಚಂದ್ರನ ದಿನಚರಿಯ ಅವಿಭಾಜ್ಯ ಅಂಗ. ಅಂದು ಅರ್ಘ್ಯವೀಯಲು ನೀರೇ ಸಿಗಲಿಲ್ಲ. ಆಗ ರಾಮ ಬಾಣಪ್ರಯೋಗ ಮಾಡಿ ಭೂಮಿಯಿಂದ ಒರತೆಯನ್ನು ಉಕ್ಕಿಸಿದ. ಅರ್ಘ್ಯವಿತ್ತು ಮುನ್ನಡೆದ. ಈ ರೀತಿ ಭಿನ್ನಪಾಠಗಳಿದ್ದರೂ ಶರಾವತಿ ನದಿಯ ಉಗಮ ಶ್ರೀರಾಮನ ಶರದಿಂದಲೇ ಆಯಿತು. ಶರಪ್ರಯೋಗದಿಂದ ಬುಗ್ಗೆ ಚಿಮ್ಮಿದ ಕಾರಣದಿಂದಲೇ ಅದು ಶರಾವತಿ ಎನಿಸಿಕೊಂಡಿತು.